ಸರ್, ನನ್ನ ಹೆಸರು ನಂದಿನಿ ಅಂತ. ನಾನು ಕೂಡ ಡಿ ಬಾಸ್ ಅಭಿಮಾನಿನೇ. ನಾನು ಒಂದು ವಾರದಿಂದ ನೋಡ್ತಾನೆ ಇದ್ದೀನಿ, ಯೂಟ್ಯೂಬಲ್ಲಿ ಟಿ ವಿಯಲ್ಲೆಲ್ಲ ನೋಡ್ತಿದ್ದೀನಿ. ಅವ್ರ ಬಗ್ಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ಹೇಳ್ತಿದ್ದಾರೆ, ತುಂಬಾ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿದ್ದಾರೆ. ಏನ್ ಕಾರಣ ಅಂತ ಗೊತ್ತಿಲ್ಲ. ಕೊಲೆ ಕೊಲೆ ಅಂತ ಹೇಳ್ತಿದ್ದಾರೆ, ಅದಂತೂ ಪ್ರೂವ್ ಆಗಿಲ್ಲ ಇವತ್ತವರೆಗೂ. ಯಾರು ಆಚೆನೂ ಬಂದು, ಯಾವ ಪೊಲೀಸ್ ಅವರಾಗ್ಲಿ ಯಾರು ಕೂಡ ಬಂದು ಆಚೆ ಹೇಳಿಲ್ಲ ಅವರೇ ಕೊಲೆ ಮಾಡಿದ್ದಾರೆ, ಅವ್ರದೇ ಇದ್ರಲ್ಲಿ ಮೈನ್ ಕೈವಾಡ ಅಂತ ಯಾರು ಬಂದು ಆಚೆ ಹೇಳಿಲ್ಲ. ಹೇಳ್ದಕ್ ಮುಂಚೆನೆ ನೀವೇ ಎಲ್ಲ ಈಗ ಹೇಳ್ತಿದ್ರೆ ನಾವೇನು ಅಂತ ಅರ್ಥ ಮಾಡ್ಕೊಳ್ಳೋದು? ಅಭಿಮಾನಿ ಏನಂತ ತಿಳ್ಕೊಳ್ಳೋದು? ಇನ್ನೊಂದು, ಅವ್ರು ಯಾರೋ ಪ್ರಥಮ್ ಪ್ರಥಮ ಯಾರು ಅವ್ರು ಬೇರೆ ಆ, ಅಭಿಮಾನಿಗಳಿಗೆ ಹೇಳಿದ್ದಾರೆ, ಲಾಠಿ ತಗೊಂಡು ಹೊಡಿತೀನಿ, ಬೇವರ್ಸಿಗಳು ನಾಯಿಗಳು ಹುಚ್ಚು ನಾಯಿಗೆ ಹೊಡೆದಂಗ್ ಹೊಡಿತೀನಿ ಅಂತ. ಬೇವರ್ಸಿ ಅನ್ನಕ್ಕೆ ಅವ್ರು ಯಾರು ಸರ್? ಅವಯ್ಯ ಯಾರು ಫಸ್ಟ್ ಆಫ್ ಆಲ್ ಅಭಿಮಾನಿಗಳನ್ನ ಬೇವರ್ಸಿ ಅನ್ನಕ್ಕೆ ಅವಯ್ಯನ್ಗೆ ಏನ್ ರೈಟ್ಸ್ ಐತೆ? ಅಭಿಮಾನಿಗಳ ಅನ್ನೋದು ಒಂದು ಬಾಂಧವ್ಯ ಅವಯ್ಯನಿಗೆ ಅರ್ಥ ಗೊತ್ತಾ? ಯಾವ್ದೇ ಒಂದು ಕಲಾವಿದ್ರಾಗ್ಲಿ ನಾ- ಅಭಿಮಾನಿ ಇಲ್ದಂಗ ಅವ್ರು ಕಲಾವಿದ್ರ ಆಗ್ಬಿಡ್ತಾರ ಸರ್? ಯಾರನ ಆಗ್ಲಿ, ಯಾರನ ಒಂದು ಸ್ಟಾರ್ ಆಗ್ಬಿಡ್ತಾರ? ಅಭಿಮಾನಿಗಳಿಂದಾನೇ ಅವ್ರ ಒಂದು ಪಟ್ಟ ಅಂತ ಬರೋದು, ಅವ್ರಿಗೊಂದು ಸ್ಟಾರ್ ಬರೋದು, ಒಂದು ಹೀರೋಯಿನ್ ಆಗ್ಲಿ ಹೀರೋಯಿನ್ ಸೆಲೆಬ್ರಿಟಿಗಳಿಗೆ ಪ್ರತಿ ಒಬ್ರಿಗೂನು ಅಭಿಮಾನಿಗಳಿಂದಾನೇ ಬರೋದು ಅವ್ರಿಗೆ. ಅಭಿಮಾನಿ ಇಲ್ದಾಗ ಹಂಗೆ ಬೆಳೆದ್ ಬಿಡ್ತಾರ ಸರ್? ಹಂಗೆ ಬೆಳೆಯಕ್ ಹೇಳಿ ಸರ್ ನೋಡೋಣ. ಸರ್, ನಾವಿಲ್ಲೇ ನಿಂತಿರ್ತೀವಿ, ಬೇವರ್ಸಿ ಅಂದಿದಾನೆ ಅಲ್ವಾ ಸರ್, ಬಂದು ತೋರ್ಸಕ್ ಹೇಳಿ. ನಮ್ಮ ಅಪ್ಪ ಅಮ್ಮನ್ಗೆ ಅವನೇ ಪಾಪ ಊಟ ಹಾಕ್ತಿರೋದು, ನಾವೆಲ್ಲ ಕಷ್ಟ ಬೀಳ್ತಿಲ್ಲ, ಅವ್ರೊಬ್ರೇ ಕಷ್ಟ ಬೀಳ್ತಿರೋದು. ನಾವೆಲ್ಲ ಕ್ಯಾಮೆ ಬಿಟ್ಬಿಟ್ಟು ಬಂದು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಬಂದ್ ನೋಡಕ್ ಹೇಳಿ ಸರ್, ಇಲ್ಲಿ ಎಷ್ಟು ಜನ ಏನಕ್ಕೋಸ್ಕರ ಬಂದಿದ್ದಾರೆ, ಏನ್ ಹೆಲ್ಪ್ ಮಾಡಿದ್ದಾರೆ, ಏನ್ ಹೆಲ್ಪ್ ಮಾಡಿದ್ದಾರೆ ಅಂತ ಕೇಳ್ತಿದಾರಲ್ಲ, ಏನ್ ಹೆಲ್ಪ್ ಮಾಡಿದಾರೆ ಇವಾಗ? ಇವಾಗ ಏನು ಗೊತ್ತಾ? ಫಸ್ಟ್ ಆಫ್ ಆಲ್ ಏನ್ ಹೆಲ್ಪ್ ಮಾಡಿದ್ದಾರೆ ಅಂತ ಏನಾದ್ರು ಗೊತ್ತಾ?